Digitek two in one wireless ಮೈಕ್ನ ಆರ್ಡರ್ ಮಾಡೀನಿ.
ಚಾಲ್ವೇ ಇಲ್ಲ ಇದು.
ಚಲೋ ಗಾಯ್ಸ್, ಯುದ್ಧಕ್ಕೆ ರೆಡಿ ಆಗಮ್ಮ. Hello friends, welcome to Kalaburagi princess miss Reshma YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ ಗಾಯ್ಸ್. ಆಫ್ಟರ್ ಲಾಂಗ್ ಟೈಮ್ ಮತ್ತೆ ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ. ಸ್ವಲ್ಪ ಮಧ್ಯದಾಗ ಏನೋ ಇಶ್ ಏನೋ ಗೊತ್ತಿಲ್ಲ ನೋಡ್ರಿ, ಯೂಟ್ಯೂಬ್ ಏನಾರ ಮಾಡ್ಬೇಕಂತ ನಾವು ಏನಾರ ಒಂದು ಇಶ್ಯೂಗಳು ಆಗಕತ್ತಾನೇ ಅವ. ಏ ಏನು ಖುಷಿ ವಿಚಾರ ಏನಪ್ಪ ಅಂತಂದ್ರೆ, ನಾನು ಮೈಕ್ನ ಆರ್ಡರ್ ಮಾಡೀನಿ. ಇನ್ನೇನು ಇವತ್ತು ನಾಳೆ ಬರೋದ್ರಾಗದ. I am waiting. ಅದು ನನ್ನ ಮೈಕ್ ಬಂತು ಅಂತಂದ್ರೆ ನನ್ನ ಕೆಲಸ ಚಾಲು ಆಗಿಬಿಡ್ತದ. ಸೊ ಅದಕ್ಕೆ ನಾನು ವೇಟ್ ಮಾಡಾಕತ್ತೀನಿ, ಯಾವಾಗ ಬರ್ತದೆ ಯಾವಾಗ ಬರ್ತದೆ ಅಂಥೇಳಿ. Digitek two in one wireless ಮೈಕ್ನ ಆರ್ಡರ್ ಮಾಡೀನಿ. ಭಾಳ ಮಂದಿ ಹೇಳ್ತಿದ್ರಿ, ನೀವು ಮಾತಾಡೋದು ನನಗೆ ಕ್ಲಿಯರಾಗಿ ನಮಗೆ ಕೇಳಂಗಿಲ್ಲ ಅಂತಂದು. ಅಫ್ಕೋರ್ಸ್ ನಾ ಮನ್ಯಾಗಿದ್ದ ಅಂತಂದ್ರೆ ಕೇಳ್ಸೇ ಕೇಳಿಸಿ, ಈಗ ಹೊರಗೆಲ್ಲಾರ ಅಡ್ಡಾಡಕತ್ತೀನಿ ಅಂತಂದ್ರೆ ಕೇಳ್ಸಂಗಿಲ್ಲ. ಯಾಕಂತಂದ್ರೆ ನಾಯ್ಸ್ ಇರ್ತದಲ್ಲ ಆಜು ಬಾಜು ಎಲ್ಲ, ಮೈಕ್ ಇರಲಿಲ್ಲ ಅಂದ್ರೆ ಕರೆಕ್ಟಾಗಿ ಕೇಳ್ಸಂಗಿಲ್ಲ. ಸೊ ಆದ ಕಾರಣ ನಾ ಡಿಜಿಟೆಕ್ ಕಂಪ್ನಿದು ಬಹಳ ಜನ ಹೇಳತ್ತಿದ್ರು ಅದು ಚೆನ್ನಾಗಿರ್ತೈತಿ ಅಂತ ಹೇಳಿ ಗೇಸಿಂದ. ಸೊ ಹಾಗಾಗಿ ಯೂಟ್ಯೂಬ್ ಒಳಗೆ ಚೆಕ್ ಮಾಡಿ ಆ್ಯಂಡ್ ನಮ್ಮ ಫ್ರೆಂಡ್ ಸರ್ಕಲ್ದಾಗ ಎಲ್ಲರಿಗೆ ಕೇಳಿ. ನಮ್ಮ ಫ್ರೆಂಡ್ ಸರ್ಕಲ್ ಅಂತಂದ್ರೆ ಭಾಳ ಜನ ನನ್ನ ಫ್ರೆಂಡ್ಸ್ ಇಲ್ಲ, ನಮ್ಗೆ ಗೊತ್ತಿರೋರಿಗೆ ನಾಲೆಜ್ ಇದ್ದವರಿಗೆ ಕೇಳಿ ಗೇಸಿಂದ ಅದನ್ನೇ ಆರ್ಡರ್ ಮಾಡ ಅಂಥೇಳಿ, ಡಿಜಿಟೆಕ್ ಕಂಪ್ನಿ ಚೆನ್ನಾಗಿರ್ತದ ಅಂತ ಹೇಳಿದಕ್ಕೆ ನಾನು ಅದನ್ನೇ ಆರ್ಡರ್ ಮಾಡೀನಿ. ಇನ್ನೇನು ನಾಳೆಗೆ ಒಂಬತ್ತನೇ ತಾರೀಕು ಬರ್ತದೆ ಅಂತ ಹೇಳಿ ಮೆಸೇಜ್ ಬಂದೈತೆ. ಆ್ಯಂಡ್ ಇವತ್ತು ಮಾರ್ನಿಂಗೇ ಮತ್ತೆ ಮೆಸೇಜ್ ಬಂದೈತಿ, ನಿಮ್ಗೆ ಆಲ್ರೆಡಿ ನಿಮ್ಮ ಊರಿಗೆ ನಿಮ್ಮ ಲೊಕೇಶನಾಗ ರೀಚ್ ಆಗೈತಿ ಅಂತೇಳಿ ಗೇಸಿಂದ. ಸೊ ಬರ್ಬೋದು, ಸಂಜೆ ತನಕ ಬರ್ಬೋದು, ಇಲ್ಲಾಂದ್ರೆ ನಾಳೆ ಮುಂಜಾನೆ ತನಕ ಬರ್ಬೋದು. ಬಂದಾಗ ನಾನು ಅಫ್ಕೋರ್ಸ್ ತೋರಿಸಿ ತೋರಿಸ್ತೀನಿ. ನಾನು ಭಾಳ ಎಕ್ಸೈಟ್ಮೆಂಟ್ ಆಗಿದ್ದೀನಿ, ಯಾಕಂತಂದ್ರೆ ನಾನು ಭಾಳಷ್ಟು ಪ್ಲ್ಯಾನ್ಗಳನ್ನು ಹಾಕೊಂಡು ಇಟ್ಕೊಂಡಿನಿ, ಯಾವ್ಯಾವ ಥರ ಲಾಗ್ಸ್ಗಳನ್ನು ಮಾಡ್ಬೇಕು, ಯಾವ್ಯಾವ ಥರ ವೀಡಿಯೋಸ್ಗಳನ್ನು ಮಾಡ್ಬೇಕು. ಸೊ ಇದೊಂದು ನನ್ನ ತಲೆಯಾಗೈತಿ, ನಾನು ಏನು ಮಾಡಿದ್ರು ಭೀ ಜನಗಳಿಗೆ ಮನ್ಸಿಗೆ ಮಂದಿ ಮನ್ಸಿಗೆ ಮಂದಿ ಮನ್ಸಿಗೆ ನೋವಾಗೋ ಥರ ಯಾವುದು ಮಾಡಲ್ಲ, ಮಾಡಬಾರ್ದು ಅಂತೇಳಿ ಗೇಸಿಂದ, ಎಲ್ಲರಿಗೂ ಇಷ್ಟ ಆಗೋ ಥರನೇ ಮಾಡ್ಬೇಕಂತ ಹೇಳಿ ಗೇಸಿಂದ. ಸೊ let's go, ನೋಡಮ್ ಏನಾಗ್ತದ ಅಂತಂದು ಗೇಸಿಂದ ಹೋಗ್ತಾ ಹೋಗ್ತಾ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದ್ರೆ, ಇವತ್ತು ಇವತ್ತಿಲ್ಲ ನಿನ್ನೆ ನೈಟೇ ಕಲ್ಸಿಟ್ಟಿ ನಾನು ನೂಪುರ್ ಮೆಹಂದಿ. ಅದು ಕಲ್ಸೋವರೆಗೆ ನಾನು ಹೇಳಬೇಕಾಗಿತ್ತು. ಅದ್ರೊಳಗೆ ಏನೂ ಇಲ್ಲ, ನೂಪುರ್ ಮೆಹಂದಿ ಆ್ಯಂಡ್ ರೆಡ್ ಲೇಬಲ್ ಚಾಪತ್ತಿ ಇರ್ತದಲ್ಲ, ಅದು ಕುದಿಸಿ ಗೇಸಿಂದ ಅದ್ರ ನೀರು ಹಾಕಿನಿ. ಆ್ಯಂಡ್ ಅದ್ರೊಳಗೆ ಇನ್ನೊಂದು ಏನಪ್ಪ ಅಂತಂದ್ರೆ, ಎಗ್ಗದು ಬರೀ ವೈಟ್ ಇರ್ತದೆ ನೋಡ್ರಿ, ಲಿಕ್ವಿಡ್ ಟೈಪ್, ಅದನ್ನು ಹಾಕಿನಿ. ಆ್ಯಂಡ್ ಇವಾಗ ಮಾ ಹಾಕಿ ಚೆನ್ನಾಗಿ ಕಲಸಿ ಗೇಸಿಂದ ಗಂಟು ಗಂಟು ಇರ್ಲಾರ್ದಂಗೆ ಕಲಸಿ ಗೇಸಿಂದ ನೆನೆ ಇಟ್ಟಿದ್ದೆ ರಾತ್ರಿ ಎಲ್ಲ. ಈಗ ಮುಂಜಾನೆ ಬಂದು ಗೇಸಿಂದ ಅದ್ರೊಳಗೆ ಮತ್ತೆ ಇದು ಹಾಕಿ ನಾನು ಅಲೋವೆರಾ ಜೆಲ್ ಹಾಕಿನಿ. ಪ್ಯೂರ್ ಅಲೋವೆರಾ ಗಿಡದಾಗ್ಲಿಂದ ಕಿತ್ಕೊಂಡು ಬಂದು ಅಲೋವೆರಾ ಜೆಲ್ ಅಂದ ತಕ್ಷಣ ನಾನು ಮತ್ತೆ ಯಾವುದೋ ಅಂಗಡಿಯಿಂದ ಇದು ತೊಗೊಂಡು ಬಂದು ಹಾಕಿನಂತಿಲ್ಲ. ಯಾಕಂದ್ರೆ ಸ್ವಲ್ಪ ಹೇರ್ ಸ್ಮೂತ್ ಇರ್ತೈತಿ. ನಾನು ಭಾಳ ಇಷ್ಟು ಇದು ಆಗಿದೆ ಅಂತಂದ್ರೆ ನನ್ನ ಹೇರ್ಸ್ ಕಡೆಗೆ ನಾನು ಗಮನ ಕೊಡೋಕ್ಕೆ ಆಗಿಲ್ಲ. ಹೇರ್ಸ್ ಆಗಿರ್ಬೋದು, ನನ್ನ ಹೆಲ್ತ್ ಆಗಿರ್ಬೋದು. ಸೊ ಹಾಗಾಗಿ ಇವಾಗೆಲ್ಲ ಫ್ರೀ ಇದ್ದೀನಿ. ಒಂದು ಡ್ಯೂಟಿ ಅಂತೂ ಬಿಟ್ಟೇ ಬಿಟ್ಟೆ ನಾನು, ಫೈನಲಾಗಿ ಬಿಟ್ಟುಬಿಟ್ಟೆ. ಸೊ ಹಾಗಾಗಿ ಈಗೆಲ್ಲ ನನ್ನ hair care, face care and ನನ್ನ body care and health care ಎಲ್ಲನೂ ಮಾಡ್ಕೋಕತ್ತೀನಿ. ದೇವ್ರ ದಯೆ ಅಂತ ನೋಡ್ರಿ, ಆರೋಗ್ಯ ಚಲೋ ಇದ್ರೆ ಎಲ್ಲ ಚಲೋ. ಈಗ ನಾನು ಚಲೋ ಇದ್ರೆ ನಾನು ವೀಡಿಯೋ ಮಾಡ್ತೀನಿ, ನಾನೇ ಚಲೋ ಇಲ್ಲ ಅಂತಂದ್ರೆ ಹ್ಯಾಂಗೆ ವೀಡಿಯೋ ಮಾಡೋಕ್ಕಾಗ್ತೈತೆ, ಹೌದಲ್ಲ? ಸೊ ಗೈಸ್ ನೋಡ್ರಿ, ಇವತ್ತು ಇವತ್ತು ಬಂತು ನನ್ನ ಮೈಕ್ ಅಂದ್ರೆ ನಾನು ಅಫ್ಕೋರ್ಸ್ ತೋರಿಸಿ ತೋರಿಸ್ತೀನಿ. ನಾಳೆ ಬಂತಂದ್ರೆ ನಾಳೆಗೆ ತೋರಿಸ್ತೀನಿ, ನಾಳೆ ವೀಡಿಯೋ ಒಳಗೆ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ guys. ಹ್ಞೂ ಗೈಸ್, ಫೈನಲಿ ಫೈನಲಿ ಸಿ ಬಂದೇ ಬಿಡ್ತು. ಚೆಕ್ ಮಾಡಂಬರ್ರಿ. ನಾನು ಏನು ಅಂತಂದ್ರೆ ಹಾಸ್ಪಿಟಲ್ ಹೋಗಿದ್ದೆ, ಡಾಕ್ಟ್ರು ರೌಂಡ್ಸಿಗೆ ಬಂದಾರ, ಸ್ವಲ್ಪ ಬರ್ರಿ ಅಂತ ಫೋನ್ ಹಚ್ಚಿದ ತಕ್ಷಣ ನಾನು ಹೋಗಿದ್ದೆ ಅಲ್ಲಿಗೆ. ಸೊ ಹಾಗಾಗಿ ಬರೋಷ್ಟೊತ್ತಿಗೆ ನನ್ನ ಪಾರ್ಸಲ್ ಬಂದಿತ್ತು. Oh my god, oh my god, oh my god. ಚಲೋ ಸ್ಟಾರ್ಟ್ ಮಾಡಮ್ಮ, ಓಪನ್ ಮಾಡ್ತೀನಿ, ನಿಮ್ಮ ಎದುರೇ ಓಪನ್ ಮಾಡ್ತೀನಿ, ಹೆಂಗದ ನೋಡೋಣ. ಫಾರ್ the first time ತರ್ತೀನಿ. ನಾನೇ ಕಾಣಿಸ್ಲತ್ತಿಲ್ಲಲ್ಲ. ಎಸ್, ಕತ್ರಿ ಬೇಕು. ಈ ಕತ್ರಿನ ಆ ಕತ್ರಿಯಿಂದನೇ ಕಟ್ ಮಾಡೇನಿ. ಓಪನ್ ಮಾಡೋಣ. ಏನು ಗೊತ್ತಾ ಗೈಸ್, ನಾವು ದುಡ್ದು ನಮ್ಮ ದುಡಿಮೆಯಲ್ಲೇ ಈ ಥರ ಎಲ್ಲ ವಸ್ತುಗಳು ತೊಗೊತೀವಲ್ಲ, ಅವಾಗ ಭಾಳ ಖುಷಿ ಆಗ್ತದೆ. ತೊಗೊಳಕಿನ ಮುಂಚೆ ಸಾವಿರ ಸಲ ಯೋಚಿಸ್ತೀವಿ, ಕರೆಕ್ಟ್ ಅದನೋ ಇಲ್ಲೋ, ಹೆಂಗೆ ಆರ್ಡ್ರ್ ಬರ್ತದೋ ಏನು ಅಂತಂದು ಗೇಸಿಂದ. ಅವಾಗ ಅನ್ಕೋಬೇಕು ನಮಗೆ ಜವಾಬ್ದಾರಿ ಬಂದದ ಅಂಥೇಳಿ. ನನಗೆ ಎಷ್ಟು ಖುಷಿ ಆಗತ್ತಂದ್ರೆ ಹೇಳ್ಕೊಳಕ್ಕೆ ಆಗತ್ತಿಲ್ಲ, ನನಗೆ ಭಾಳ ಖುಷಿ ಆಗತ್ತದ. ನನಗೆ ಇವರ ಭಾಳ ಇಷ್ಟ. ಇದೆಲ್ಲ ಯಾರು ಯಾರಿಗೆ ಹೊಡೆಯೋದು ಇಷ್ಟ ಇಲ್ಲ ಹೇಳ್ರಿ? ಹುಡುಗರಿಗೆ ಇಷ್ಟ ಇರ್ಲಿಕ್ಕಿಲ್ಲ, ಬಟ್ ಹುಡುಗಿಯರ ನಾವು ಬಿದ್ದು ಸಾಯ್ತೀವಿ ಈ ಥರ ಇವು ಬಬಲ್ಸ್ ಹೊಡಿಬೇಕಂದ್ರೆ. ಇದು ಬಿಡ್ರಿ, ಇದು ಇಂಪಾರ್ಟೆಂಟ್. ಈಗ ಇದು ಆದಮೇಲೆ ನೆಕ್ಸ್ಟ್ ಒಂದು ಗಿಂಬಲ್ ತೊಗೊಳೋದಾಗದ ಗೈಸ್. ನನಗೀಗ ಗಿಂಬಲ್ ಬಹಳ ಅವಶ್ಯಕತೆ ಐತಿ. ಅದಕ್ಕೆ ಫಸ್ಟ್ ಇದನ್ನು ತರಿಸ್ಕೊಂಡು ನೋಡೋಣ ಹೆಂಗೆ ಬರ್ತೈತಿ ನೋಡಿ, ಆಮೇಲೆ ಇದೇ ಕಂಪ್ನಿ ಒಳಗೆ ಗಿಂಬಲ್ನ ತರಿಸ್ಕೊಳ್ಳೋಣ ಅಂಥೇಳಿ. ಸಿಕ್ಕರೆ ತೊಗೊಳ್ಳೋ ತರಿಸ್ಕೊಳ್ಳೋದು, ಇಲ್ಲ ಅಂತಂದರೆ ನೋಡ್ಬೇಕು. ವಾವ್, ಹಿಂಗದ ಏನು ಬ್ಯೂಟಿಫುಲ್ಲಾಗಿ ಕೊಟ್ಟಾರ ನೋಡು.
So nice. But ಒಂದು ಮಿಸ್ಟೇಕ್ ಆಗಿಬಿಟ್ಟದಲ್ಲ, ಇದು ನನ್ಗೆ ಐಫೋನ್ ಫೋರ್ಟೀನ್ ಬರಬೇಕಾಗಿತ್ತು. ಇಲ್ಲಿ ಒಳಗೆ ನೋಡೋಣ, ಇದ್ರೊಳಗೆ ವಾವ್, ಪಾಕೆಟ್ ಕೊಟ್ಟಾರ ಗೈಸ್, ಸೊ ಬ್ಯೂಟಿಫುಲ್. ಹಾಂ ರೈಟ್, ಇದನ್ನು ಪಿನ್ನು ಕೊಟ್ಟಾರ. ನಾನೊಂದು ಸೆಕೆಂಡ್ ಶಾಕ್ ಆಗಿಬಿಟ್ಟಿದ್ದೆ, ಯಾಕಂದ್ರೆ ನಂದು ಐಫೋನಿಂದ ಐಫೋನಿಂದ ಪಿನ್ನೇ ಕೊಟ್ಟಿಲ್ಲಲ್ಲ ಅಂತ ಹೇಳಿ ಗೇಸಿಂದ. ಸಖತ್ತಾಗೈತಿ. ಇದ್ರೊಳಗೆ ಈ ಕ್ಲಿಪ್ಸ್ಗಳನ್ನು ಕೊಟ್ಟಾರ, ಹೆಂಗೆ ಅಂತಂದ್ರೆ ಈ ಟೈಪ್ಸ್ ಹಚ್ಕೊಳ್ಳಿಕ್ಕೆ, ಅಂದರೆ ಇದು ಚೆನ್ನಾಗಿ ಕಾಣಿಸ್ಲಿ ಅಂತ ಅನ್ನೋ ಒಂದು ಕಾರಣಕ್ಕೆ. ಇದು ಏನೋ ಗೊತ್ತಿಲ್ಲ, ನೋಡ್ತೀನಿ, ಚೆಕ್ ಮಾಡಿ ನೋಡ್ತೀನಿ. ಈ ಥರ ಎರಡು ಕೊಟ್ಟಿದ್ದಾರೆ. ಇದು ವಯರ್ ಕೊಟ್ಟಾರ, ಚಾರ್ಜಿಂಗ್ ವಯರ್, ಆ್ಯಂಡ್ ಇದೊಂದು ಬ್ಯಾಗ್ ಕೊಟ್ಟಾರ ಇಟ್ಕೊಳಕ್ಕೆ. Thank you, thank you so much Digitek. Check ಮಾಡಿ ನೋಡ್ತೀನಿ, ಚೆಕ್ ಮಾಡಿದ್ಮೇಲೆ ಮತ್ತು ಆಮೇಲೆ ನಾನು ನಿಮ್ಗೆ ಕಂಟಿನ್ಯೂ ವೀಡಿಯೋ ಮಾಡ್ತೀನಿ ಗಾಯ್ಸ್. ಹಾಂ ಗಾಯ್ಸ್, ಫೈನಲಿ ಟ್ರಯಲ್ ಮಾಡಿ ನೋಡ್ಲತ್ತೀನಿ. ಇದನ್ನು ಈ ಟೈಪ್ ಸೆಟ್ ಮಾಡಬೇಕು, ಮಾಡ್ಕೊಂಡೇನಿ. ಪರವಾಗಿಲ್ಲ, ಬ್ಯೂಟಿಫುಲ್ ಆಗೈತಿ ನೋಡೋಕೆ, ಎಷ್ಟು ಬ್ಯೂಟಿಫುಲ್ ಆಗೈತಿ. ಬಟ್ ವರ್ಕಿಂಗ್ ಮಾಡ್ತದ ಗೊತ್ತಿಲ್ಲ, ನೋಡೋಣ. ಹ್ಮ್, ಈಗ ಹೆಂಗೋ ಟ್ರಯಲ್ ಮಾಡಾಕತ್ತೀನಲ್ಲ, ಖುಷಿ ಆಗಕತ್ತದ ನನಗರ ಫುಲ್ಲು. ಚಾಲುವೇ ಇಲ್ಲ ಇದು. ಖುಷಿದಾಗ ನನಗೆ ಚಾಲು ಮಾಡೋದ ನೆನಪಾಗೈತಿ ಗಾಯ್ಸ್. ಎಸ್, ಈಗ ಚಾಲು ಆಯ್ತು. ನನ್ನ ಖುಷಿದಾಗ ಖರ್ರೆ ಬಿ ನನಗೇನು ಗೊತ್ತಾಗಕತ್ತಿಲ್ಲ, ಏನು ಮಾಡಲಿ ಏನಿಲ್ಲ ಅಂತ ಅನ್ಸಿದ. ಹೌದು, ನಾನು ಇಷ್ಟು ದಿನ ಟೈಮ್ ವೇಸ್ಟ್ ಮಾಡೀನಿ, ಭಾಳ ಟೈಮ್ ವೇಸ್ಟ್ ಮಾಡೀನಿ. ಆ್ಯಂಡ್ ನನ್ನ ಆ, ಏನು ಈ ಮಟ್ಟಿಗಿದ್ದ ಆ, ನನ್ನ ರೀಚ್ ಇಲ್ಲಿಗೆ ಬರಾಕತ್ತೈತಿ. ಸೊ ಹಾಗಾಗಿ ನಾ ಅದನ್ನು ಮತ್ತೆ ರೀಕ್ರಿಯೇಟ್ ಮಾಡ್ಬೇಕನ್ನೋ ಒಂದು ಕಾರಣದಿಂದ, ಏನಾದರೂ ಹೊಸ ಹೊಸದಾಗೆ ಕ್ರಿಯೇಟ್ ಮಾಡ್ಬೇಕನ್ನೋ ಒಂದು ಕಾರಣಕ್ಕೆ ಇದನ್ನೆಲ್ಲ ತರಿಸ್ಕೊಂಡಿನಿ. ಈಗ ನೆಕ್ಸ್ಟ್ ಯಾವ್ದೆಲ್ಲ ಏನೆಲ್ಲ ಬೇಕಾಗುತ್ತದ ಎಲ್ಲನೂ ಒಂದೊಂದಾಗಿ ತರಿಸ್ಕೊಂತೀನಿ. ಯಾಕಂದ್ರೆ ಅಷ್ಟು ಬಜೆಟ್ ಎಲ್ಲ ಬ- ಇರಂಗಿಲ್ಲಲ್ಲ ನನ್ನ ಹತ್ರ, ಇಲ್ಲ ನನ್ನ ಹತ್ರ ಸ್ಯಾಲ್ರಿಯಲ್ಲಿ ಎಷ್ಟು ದುಡಿಬಹುದು ಅಲ್ಲ. ಅವಾಗೊಂದು ಇವಾಗೊಂದು ಮಾಡೋ ಒಂದು ಪ್ರಮೋಷನಿಂದ ಎಷ್ಟು ಅಂತ ದಿನ ಒಂದು ಬದುಕಿದೆ, ಫೋನ್ ಐತಿ, ಅದಕ್ಕೆ ರೀಚಾರ್ಜ್ ಐತಿ, ಗಾಡಿ ಐತಿ, ಗಾಡಿಗೆ ಪೆಟ್ರೋಲ್ ಹಾಕೋದೈತಿ, ಮತ್ತು ಆ ಆ ಕಡೆ ಈ ಕಡೆ ಲೈಫ್ ಸ್ಟೈಲ್ ಅದು ಇದು ಅಂತೇಳಿ ಇರ್ತೈತಿ. ಸೊ ಹಾಗಾಗಿ ಒಂದು ಸ್ಯಾಲ್ರಿ ಅದಷ್ಟೆಲ್ಲ ಹೊತ್ಕೊಂಡು ಹೋಗಕ್ಕೆ ಸಾಧ್ಯ ಇರಲ್ಲ. ಅದ್ರ ಸಲಂದೆ ನೋಡೋಣ, ಆ, ಹೋಗ್ತಾ ಹೋಗ್ತಾ ನೋಡ್ರಿ. ನನಗರ ಭಾಳ ಖುಷಿ ಆಗಾಕತ್ತೈತಪ್ಪ, ಒಕ್ಕಳು ಒಕ್ಕಳು ಖುಷಿ ಆಗಾಕತ್ತೈತಿ. ಹಾ ಫ್ರೆಂಡ್ಸ್, ಇವತ್ತೆಲ್ಲ ಖುಷಿ ಖುಷಿ ಎಲ್ಲ ನಾನು ಅನ್ಕೊಂಡಂಗೆ ಏನೋ ಗೊತ್ತಿಲ್ಲ, ಒಂಥರ ನನ್ನ ಫೇವ್ರೇಟ್ ಫೇವ್ರೇಟೇ ನಡೆಯಕತ್ತೈತಿ. ಆ, ಏನಂತಂದ್ರೆ ಬರೋ ಟೈಮಿಗೆ ಕಲ್ಲಂಗಡಿ ತಗೊಂಡ್ ಬಂದೀನಿ ನಾನು. ಅದು ಬೇಬಿಗೆ ನೋಡಕ್ ಹೋಗಿದ್ನೆಲ್ಲ, ನೋಡಿ ಗೇಸಿಂದ ವಾಪಸ್ ಬರಾಕತ್ತಿದ್ದೆ. ಬಂದ ತಕ್ಷಣ ಕಲ್ಲಂಗಡಿ ತಗೊಂಡ್, ನನ್ನ ಫೇವ್ರೇಟ್ ಕಲ್ಲಂಗಡಿ ಆಕ್ಚುಲಿ. ಸೀಸನ್ ಯಾವಾಗ ಬರ್ತದ ಅಂತ ಕಾಯಕತ್ತಿದ್ದೆ. ಆಲ್ರೆಡಿ ಸೀಸನ್ ಬಂದೈತಿ. ಸೊ ಅದಕ್ಕೆ ಅಲ್ಲಿ ಮಾರ್ಲಾಕತ್ತಿದ್ರು, ತಗೊಂಡ್ರೈತ್ ಅಂತ ಹೇಳಿ ತಗೊಂಡೆ. ತಗೊಂಡ್ ಅರ್ಧ ದಾರಿಗೆ ಬಂದ ತಕ್ಷಣ ಫೋನ್ ಮಾಡಿದ್ರು, ನಿಮ್ದು ಆರ್ಡರ್ ಬಂದದ್ರಿ ಅಂತೇಳಿ. ಅವನು I love ಕಲ್ಲಂಗಡಿ, ನನ್ನ ಫೇವ್ರೇಟ್ ಕಲ್ಲಂಗಡಿ ಅಲ್ಲ. ಸೊ ಅದಕ್ಕೆ ಕಲ್ಲಂಗಡಿ ತಗೊಂಡ ತಕ್ಷಣ ನನ್ ಖುಷಿ ವಿಚಾರ ಮತ್ತೊಂದು ಗುಡ್ ನ್ಯೂಸ್ ಬಂತ ಅಂತೇಳಿ ಗೀಸಿಂದ ಖುಷಿಲೆ ಕುಣ್ಕೊಂಡ್ ಕುಣ್ಕೊಂಡ್ ಬಂದು ರಿಸೀವ್ ಮಾಡ್ಕೊಂಡು ಆರ್ಡರ್ನ ಈಗ ಚಾಲು ಮಾಡೇ ಬಿಟ್ಟಿನಿ ನೋಡ್ರಿ ವ್ಲಾಗ್ನ. ಮತ್ತೆ ಯಾಕ್ ತಡ ಮಾಡ್ಬೇಕು? ಇವತ್ತಿನ ನಾಳೆ ಕೆಲಸ ಇವತ್ತು ಮಾಡ್ಬೇಕಂತ, ಈಗಿನ ಕೆಲಸ ಹಿಂದೆ ಮಾಡ್ಬೇಕಂತ, ಈಗೇ ಮಾಡ್ಬೇಕಂತ. ಸೊ ಹಾಗಾಗಿ ಆ ಒಂದು ನಿಯಮದ ಪ್ರಕಾರ ಮಾಡಾಕತ್ತೀನಿ. ಫಸ್ಟ್ ಕಲ್ಲಂಗಡಿನ ಕಟ್ ಮಾಡ್ತೀನಿ. ಕಲ್ಲಂಗಡಿನ ಕಟ್ ಮಾಡಿ ಗೀಸಿಂದ ಏನ್ ಮಾಡ್ತೀನಿ ಗೊತ್ತಾ ಗೈಸ್? ಫ್ರಿಜ್ನಾಗ ಇಟ್ಟು ಬರ್ತೀನಿ ಹೋಗಿ. ಸ್ವಲ್ಪ ಯಾಕೋ ವಾರ್ಮ್ ಇದ್ದಂಗೆ ಅನ್ಸಾಕತ್ತೈತಿ ಅದಕ್ಕೆ. ಅದಾದ್ಮೇಲೆ ಏನ್ ಮಾಡ್ತೀನಿ ಅಂತಂದ್ರೆ ತಲಿಗೆ ಇದು ಹಚ್ಕೊಂತೀನಿ. ಆ ಮೆಹಂದಿನ ನಾನು ಏನು ಮಿಕ್ಸ್ ಮಾಡಿ ಇಟ್ಟಿನಲ್ಲ, ಅದು ಹಚ್ಕೊಂಡಿಲ್ಲ. ಯಾಕಂತಂದ್ರೆ ನನ್ಗೆ ಹಾಸ್ಪಿಟ್ಲಿಗೆ ಹೋಗೋದಿತ್ತು. ಮತ್ತೆ ಆಮೇಲೆ ಸಡನ್ಲಿ ಅವ್ರು ಕರೆದ್ರು ಅಂತಂದ್ರೆ ನಾ ಇಲ್ಲಿ ಹಚ್ಕೊಂಡದ ಅರ್ಧಂಬರ್ಧನೇ ಸ್ನಾನ ಮಾಡಿ, ಆ, ಅಂದ್ರೆ ಅದು ಒಣಗಿರಂಗಿಲ್ಲಲ್ಲ, ಹಚ್ಕೊಂಡ್ಮೇಲೆ ಒಂದು ಟೂ ಟು ತ್ರೀ ಅವರ್ಸ್ ಒಣಗಿಸ್ಕೋಬೇಕು. ನಾನು ಸುಮ್ಮನೆ ಟಿಂಗ್ ಅಂತ ಹಚ್ಕೊಳಕ್ಕೆ ಒಂದ್ ತಾಸು ಆಗ್ತೈತಿ. ಅದಾದ್ಮೇಲೆ ಒಣಗಿಸ್ಕೊಳಕ ಟೈಮ್ ಇರ್ಲಾರ್ದ ಒಂದ್ ಅರ್ಧ ತಾಸ್ನ್ಯಾಗ ಒಣಗಿಸ್ಕೊಂಡು ಸ್ನಾನ ಮಾಡಿದಂತಂದ್ರೆ ಕೆಲಸ ಮಾಡಂಗಿಲ್ಲಲ್ಲ, ಅದು ವೇಸ್ಟ್ ಅಲ್ಲ. ಅದಕ್ಕೆ ನಾನು ಇದು ಮಾಡ್ಲಿಲ್ಲ, ಸ್ನಾನ ಮಾಡಿಲ್ಲ. ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಮಾಡ್ತೀನಿ ನಾ, ಡೈಲಿ ಸ್ನಾನ ಮಾಡ್ತೀನಿ ನಾ. ಹಂಗಲ್ಲ, ರಿಯಲಿ. ಬರ್ರಿ ಕಲ್ಲಂಗಡಿ ತಿನ್ನಮ್. ಕಟ್ ಮಾಡಿ ಫ್ರಿಜ್ನಾಗ ಇಟ್ಟು ಬರ್ತೀನಿ. ಫ್ರಿಜ್ ನನ್ನ ಮನೆಗಿಲ್ಲ ಹೌದು, ಬಟ್ ನಮ್ಮ ಹಾಸ್ಪಿಟಲ್ದಾಗ ಐತಿ ಕೆಳಗಡೆ. ಆ ಹಾಸ್ಪಿಟಲ್ ಕೆಲ್ಸಕ್ಕೆ ಬ ಬರ್ತದ ಬರಂಗಿಲ್ಲ ಗೊತ್ತಿಲ್ಲ ಫ್ರಿಜ್, ಬಟ್ ನಮ್ಗಳ ಕೆಲ್ಸಕ್ಕಾರ ಭಾಳ ಬರ್ತೈತಿ. ತರಕಾರಿ ಇಟ್ಟೆ, ಕಲ್ಲಂಗಡಿ ಇಟ್ಟೆ, ಹಾಲು ಇಟ್ಟೆ, ಏನೇನೋ ಇಟ್ಟೆ ಅಂತಂದ್ಗೇಸಿಂದ ಎಲ್ಲ ನನ್ವೇ. ಅದು ಯಾಕಂತಂದ್ರೆ ಡಬಲ್ ಡೋರ್ದದಲ್ಲ, ಸೊ ಮ್ಯಾಲೆ ಡೋರಿಂದಷ್ಟು ಯಾ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಇದಕ್ಕೆ ಯೂಸ್ ಆಗಂಗಿಲ್ಲ. ಯಾಕಂತಂದ್ರೆ ಅದು ಐಸ್ ಕ್ಯೂಬ್ ಅಲ್ಲ ಆಗದು. ಸೊ ಅಷ್ಟರೇನು ಬೇಕಾಗಂಗಿಲ್ಲ ಹಾಸ್ಪಿಟಲ್ ಇಂಜೆಕ್ಷನ್ಸ್ಗಳಿಗೆ, ಡ್ರಗ್ಸ್ಗಳಿಗೆ ಇಡ್ಲಕ್ಕೆ ಅಷ್ಟು ಟೆಂಪ್ರೇಚರ್ ಬೇಕಾಗ ಇದು ಏನಂತಾರ, ಓ ನಿನ್ಗಿದ್ದೇ ನನ್ಗಿದ್ದೇ ಬರ್ತದೆ ನೋಡು. ಮಾತಾಡ್ತಾ ಮಾತಾಡ್ತಾ ಓಡ್ಗಳು ನೆನ್ಪು ಹೋಗ್ಬಿಡ್ತಾವ ನಾನು. ಹೋಗ್ಲಿ ಬಿಡ್ರಿ, ಫ್ರಿಜ್ ವಿಷಯ ಬೇಡ ಈಗ. ಅನಿಸುತ್ತಿದೆ ಯಾಕೋ ಇಂದು ನೀನೇನೆ ನನ್ನವ.
ಎಕ್ಸ್ಟ್ರಾಡಿನರಿ ಐತಿ. ಸ್ವೀಟ್ ಮಾತ್ರ ಸಖತ್ತೈತಿ. ಕಲರ್ ಹೆಂಗದಲ್ಲ ಅಷ್ಟೇ ಸ್ವೀಟ್ ಅದ. ಅವ ಹೇಳಿದ್ದು ಮತ್ತು ಅದಕ್ಕೆ ನಲ್ವತ್ತು ರೂಪಾಯಿ ಕೆ ಜಿ ಕೊಟ್ಟನವ. ಅಂದರೆ ನನಗೆ ಎರಡು ಕೆ ಜಿದಿದು. ಸೊ ನಾ ಪೇ ಮಾಡಿದ್ದು ಏಯ್ಟಿ ರುಪೀಸ್ ಅವನಿಗೆ. ವಾವ್, ಎಲ್ಲನೂ ಕಟ್ ಮಾಡಿ ಇಡ್ತೀನಿ. ಆಮೇಲೆ ನನಗೆ ಎಷ್ಟು ಬೇಕೋ ಅಷ್ಟೇ ತೊಗೊಂಡು ಬಂದು ತಿಂತೀನಿ ಅಷ್ಟೇ. ನಾ ಇಷ್ಟು ಕಟ್ ಮಾಡ್ಲತ್ತೀನಿ ಅಣ್ಣ, ಇಷ್ಟು ನಾನು ಒಬ್ಬಾಕಿನೇ ತಿಂತೀನಿ ಅನ್ಕೋಬೇಡ. ಅಷ್ಟು ಬಕಸೂರಿ ನಾನಲ್ಲ, ನಾನವನಲ್ಲ, ನಾನವನಲ್ಲ, ನಾನವನಲ್ಲ. ಗೈಸ್, ಫೈನಲಿ ಒಂದು ಬೋಗಣಿ, ಪೂರ ಒಂದು ಬೋಗಣಿ ಕಟ್ ಮಾಡೀನಿ. ಕೈ ಬಿಡ್ಲಾರ ನೋಡಮ್ಮ, ನಿಂದಿರ್ತದ? ನಿಂದಿರ್ಲಿಲ್ಲ ಅಂದ್ರೆ ಆಮೇಲೆ ವೇಸ್ಟ್ ಆಗಿಬಿಡ್ತದೆ, ಎಲ್ಲ ಬಿದ್ದು ಬಿಡ್ತಂದ್ರೆ. ಟ್ರೈ ಮಾಡ. ನಿಮ್ಗೊಂದು ವಿಷಯ ಗೊತ್ತಾ? ನಾನು ಸಣ್ಣಕ್ಕಿದ್ದಾಗ ನಾನು ಸಣ್ಣಕ್ಕಿದ್ದಾಗ ಹೊರಿಗಳ ಕಟ್ಗಿ ಹೊರಿನೂ ಹೊತ್ಕೊಂಡು ಬಂದೀನಿ. ಆ್ಯಂಡ್ ಅವು ಎಮ್ಮಿಗಿ ಎತ್ತಿಗಿ ಅವು ಏನೇನು ಹಾಕ್ತಾರ ನೋಡ್ರಿ ಹುಲ್ಲು, ಆ ಹುಲ್ಲಿನ ಹೊರಿನೂ ಹೊತ್ಕೊಂಡು ಬಂದೀನಿ ನಾನು, ಗೊತ್ತಾ? ಅಷ್ಟು ವೀಕ್ ತಿಳಿಬೇಡ್ರಿ, ನನ್ನ ಕೈಲಿ ಏನೂ ಆಗಲ್ಲ ಅಂತ ಹೇಳಿ. ಉತ್ತರ ಕರ್ನಾಟಕ ಹುಡುಗಿ, ಅದು ರೈತನ ಮಗಳು ನಾನು. ಎಮ್ಮಿ ಎತ್ತು ಕ್ವಾಣ ಎಲ್ಲ ಇದ್ದ ಮನ್ಯಾಗ ಬೆಳೆದ ಮಗಳು ನಾನು. ಸೊ ಇಲ್ಲಿ ನಮ್ಮ ಮೇಡಮ್ ಅವ್ರ ಮನೆಗೆ ಬರಾಕತ್ತಿತ್ತು, ಜಾಸ್ತಿ ಆವಾಜ್ ಮಾಡಪ್ಲೇ ಇಲ್ಲ. ಸಾವಕಾಶ ಮಾತಾಡ್ಕೊಂತ ಹೋಗ್ಬೇಕಾಗ್ತದೆ. ವೇಟ್ ವೇಟ್, ನಿಮ್ಗೆ ಲಾಸ್ಟ್ ಟೈಮ್ ತೋರಿಸಿನಿ, ಈಗಲೂ ತೋರಿಸ್ತೀನಿ ನೋಡ್ರಿ. ಇದು ಕಿಚನ್, ಕಿಚನ್ ಕಿಟಕಿ. ಇದು ಹಿಂಗೆ ಹೋಗ್ಬೇಕು. ಇದನ್ನು ಕಿಚನ್ ಕಿಟಕಿ. ಬೇಡ ಬರ್ರಿ ಒಳಗೆ, ಯಾರೋ ಯಾರೋ ಹೋಗೋಣ, ಫ್ರಿಜ್ನಾಗ ಇಟ್ಟು ಬರ. ಸಿ, ನಾನು ನಿನ್ನೆ ಒಂದು ಇದು ಇಟ್ಟಿನಿ ಇದ್ರೊಳಗೆ, ನನಗೆ ನೆನಪೇ ಇಲ್ಲ. ಬಟರ್ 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 ಈ ಥರ ಡಬಲ್ ಡೋರಿಂದ ಫ್ರಿಜ್. ಸಿ ಸಿ ಇವಾಗ ಮೆಡಿಕಲ್ ನೋಡ್ರಿ, ಓ ಪಿ ಡಿ ಸ್ಟಾರ್ಟ್ ಆಗ್ಯಾವ ನಮ್ದು. ಇಲ್ಲಿ ಏನು ಆಟ ನಡೆಯಂಗಿಲ್ಲ, ಆಮೇಲೆ ಬರೋದು. ಮ್ಯಾಲೆ ಹೋಗ್ತೀನಿ ನಾನು. ಚಲೋ, ಅವ ಏನು ಹೇಳ್ತಾನೆ ಮೆಡಿಕಲ್ ಹುಡುಗ, ಇನ್ನೂ ಹುಚ್ಚುಚ್ಚು ವಿಡಿಯೋ ಮಾಡ್ಬೇಡ ನೋಡಿ, ಏನೇನೋ ಹೇಳಬೇಡ ನೀನು ಅಂತ. ನಾನಲ್ಲಿ ಯಾಕಂದ್ರೆ ಸ್ಲೋ ಆಗಿ ಮಾತಾಡಿನೆಲ್ಲ ಕೇಳಿಲ್ಲ ಅವ್ರಿಗೆ. ಈಗ ಹೇರ್ಸಿಗೆ ಮೆಹಂದಿ ಹಚ್ಕೊಂಡೆ ಗೈಸ್. ಮೆಹಂದಿ ಹಚ್ಕೊಂಡು ಜರ ಮಕ್ಕೊಂಡು ಎದ್ದು ಆಮೇಲೆ ಸ್ನಾನ ಮಾಡ್ತೀನಿ ಈಗ. ಯಾಕಂದ್ರೆ ಏನೂ ಹೆಂಗೂ ಬಿ ಕೆಲಸ ಇಲ್ಲ ಈಗೇನು, ಮುಗೀತು.
ಚಲೋ ಗಾಯ್ಸ್, ಯುದ್ಧಕ್ಕೆ ರೆಡಿ ಆಗಮ್ಮ. ಹೆಂಗಿತ್ತು ನನ್ನ ಜೋಕು? ಚೆನ್ನಾಗಿತ್ತಾ? ಹ್ಮ್. ಜೋಕ್ ಅಲ್ಲ ಇದು. ಯಾಕೆ ಹಾಕೋಕತ್ತೀನಿ ಅಂತಂದ್ರೆ, ಹೇರ್ಸಿಗೆ ಮೆಹಂದಿ ಹಚ್ಕೋಬೇಕಲ್ಲ, ಸ್ನಾನ ಬೇರೆ ಮಾಡಿಲ್ಲ, ಅದಕ್ಕೆ ಮಾಡಿಲ್ಲ ಸ್ನಾನ, ಅದಕ್ಕೆ ಪೋಸ್ಟ್ಪೋನ್ ಮಾಡಿರೋದು. ಮತ್ತೆ ಈಗ ಒಂದ್ ಜಮ್ ಸ್ನಾನ ಮಾಡ್ಬೇಕು, ಆಮೇಲೆ ಒಂದೊಂದು ಸ್ನಾನ ಮಾಡ್ಬೇಕು. ನಮಗೆ ಒಂದೇ ಸಲ ಮಾಡೋದೇ ಬೇಜಾನ್ ಇದು ಕಾಟ್ಲಿ ಆಗಿರ್ತದೆ. ಅಂತ ಅದ್ರಾಗ ಎರಡೆರಡು ಸಲ ಯಾವನ್ ಮಾಡ್ತಾನೋ ಮಾರಾಯ. ಅದಕ್ಕೆ ಹ್ಮ್ ಈಗ ಮೆಹಂದಿ ಹಚ್ಕೊಂಡ್ ಹಚ್ಕೊಳ್ಳೋ ಕಾರ್ಯಕ್ರಮ ಈಗ ಇಲ್ಲ ಅಂತಂದ್ರೆ ಸುಮ್ ಮತ್ ಮೈ ತುಂಬಾ ಇದು ಆಗ್ತದ. ಹತ್ತಂಗದ ಮೈ ತುಂಬ ಅಂತೇಳಿ ಇದು ಹಾಕೊಂಡಿನಿ ಗೈಸ್, ಅಷ್ಟೇ. ಹೊರಗೆ ಕುಂತ ಹಚ್ಕೊಂತೀನಿ, ಇಲ್ಲ ಹಚ್ಕೊಳಕ್ ಆಗಂಗಿಲ್ಲ, ಇಲ್ಲ ಸಾಧ್ಯನೇ ಇಲ್ಲ, ಮನೆ ಕುಂತ ಹಚ್ಕೊಳಕ್ ಸಾಧ್ಯನೇ ಇಲ್ಲ. ಗ್ಲೌಸ್, ಬಾಚಣಿಗಿ ಎರಡು ಇದು ಅವ, ಒಂದು ರಬ್ಬರ್ ಬ್ಯಾಂಡ್ ಐತಿ. ಯಾಕಂತಂದ್ರೆ ಸುತ್ಕೊಂಡು ಸುತ್ಕೊಂಡು ಇದು ಆದಾಗ ಏನಾರ ಆಯ್ತು ಅಂತಂದ್ರೆ ಸಪೋರ್ಟಿಗೆ ಇರ್ಲಿ ಅಂತ. ಗ್ಲೌಸ್ ಆ್ಯಕ್ಚುಲಿ ಇದು ಸರ್ಜಿಕಲ್ ಗ್ಲೌಸಸ್ ಅದಾವ, ನನ್ಗೆ ಪ್ಲಾಸ್ಟಿಕ್ ಗ್ಲೌಸ್ ಸಿಕ್ಕಿಲ್ಲ. ಸೊ ಇದೇನು ಕೆಮಿಕಲ್ ಇರಂಗಿಲ್ಲ, ಒಳಗಿರ್ತೈತಿ ಗ್ಲೌಸ್. ಹಿಂಗೇನು ಹ್ಯಾಂಡ್ ಒಳಗೆ ಹಾಕ್ತೀವಲ್ಲ ಅದ್ರ ಒಳಗಿರ್ತೈತಿ, ಔಟ್ಸೈಡ್ ಇರಂಗಿಲ್ಲ. ಯಾಕಂತಂದ್ರೆ ಇದನ್ನ ಹಾಕೊಂಡ್ಮೇಲೆ ಪೇಷಂಟ್ಗೆಲ್ಲ ಟಚ್ ಮಾಡ್ತಾರಲ್ಲ, ಟಚ್ ಮಾಡ್ತೀನಿ ಅನ್ನೋದಕ್ಕಿಂತ ಸೆಕ್ಷನ್ ಮಾಡೋ ಟೈಮಲ್ಲಿ ಯಾವುದೇ ಇರ್ಬೋದು, ಆಪ್ರೇಷನ್ ಮಾಡೋ ಟೈಮ್ದಾಗ ಒಳಗಡೆ ಕೈ ಹಾಕೋದಿದ್ದೇ ಇರ್ತದಲ್ಲ. ಈಗ ಸೆಕ್ಷನೇ ತಿಳಿರಿ, ಎಲ್ ಎಸ್ ಸಿ ಎಸ್ ಈಗ ಕಟ್ ಮಾಡಿದ್ರ ಅಂದ್ರೆ ಗ್ಲೌಸ್ ಹಾಕೊಂಡು ಕೈಲಿ ಒಳಗೆ ಬೇಬಿ ತೆಗಿಯಕರ ಬೇಕಲ್ಲ. ಸೊ ಅದು ಕೆಮಿಕಲ್ ಅಲ್ಲ, ಸೊ ಅದಕ್ಕೆ ಕೆಮಿಕಲ್ ಹಾ ಕೆಮಿಕಲ್ ಏನಾದ್ರೂ ಹಾಕಿದ್ರೆ ಅದು ರಿಯಾಕ್ಷನ್ ಆಗ್ಬಿಡ್ತಾವಲ್ಲ, ಅದ್ರ ಸಂದ ಹಾಕಂಗಿಲ್ಲ, ಔಟ್ ಸೈಡ್ ಹಾಕಂಗಿಲ್ಲ, ಬರೀ ಸ್ಟೆರೈಲ್ ಮೇಂಟೈನ್ ಮಾಡಿರ್ತಾರೆ ಅಷ್ಟೇ. ಚಲೋ ಚಾಲು ಕರಂಗೆ. ಜಿಂಗ್ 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 ಚಕ್ ಜಿಂಗ್ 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 ಚಕ್ ಜಿಂಗ್ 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 ಚಕ್ ಚು ಚು ಚು. ಅಣು ಅಣು ಅಲಿ ಹ್ಮ್ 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 ಇದು. ಹ್ಮ್ ಹ್ಮ್ ಫಸ್ಟ್ ಮೆಹಂದಿ ಇಲ್ಲಿ ಇಡ್ತೀನಿ, ಹಾಕ್ ಇವೆಲ್ಲ ಇಲ್ಲಿ ಇಡ್ತೀನಿ. ಆಲ್ರೆಡಿ ಎರಡು ರಬ್ಬರ್ ಅವ ಇಲ್ಲಿ, ಇಲ್ಲಿ ಎರಡು ರಬ್ಬರ್. ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಹಚ್ಕೋಕತ್ತೀನಿ ನನ್ನ. ಸೊ ನೋಡಮ್ಮ ಹೆಂಗೆ ಹೆಂಗೆ ಆಗ್ತೈತಿ ಅಂತ. ಇದನ್ನು ತೆಗ್ದಿಡ್ತೀನಿ, ಇದ್ರ ತುಂಬಾ ಆದ್ರೆ ಕಷ್ಟ ಮಾರ್ರೆ. ಇನ್ನೊಂದ್ಸಲ ಇದನ್ನ ಗರ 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 ತಿರುಗ್ಸಮ್. ಗರ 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 ಗರ. ಹ್ಮ್ ಓಕೆ, ಚಾಲು ಮಾಡಿ ಬಿಡಮ್. ಹೆಂಗ್ ಚಾಲು ಮಾಡ್ಲಿ ಫಸ್ಟ್? ಎಲ್ಲಿಂದ ಚಾಲು ಮಾಡ್ಲಿ ಫಸ್ಟು? ಬೈತಲ್ಲಿ ತಕ್ಕೊಳಮ್.
ಸ್ವಲ್ಪ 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 ಹೇರ್ಸ್ ತೊಗೊಂಡ್ ಗೀಸ್ನ ಹಚ್ಕೊಂತೀನಿ ನೋಡು. ಫೈನಲ್ ಲುಕ್ ತೋರಿಸ್ತೀನಿ ಗೈಸ್. ಈಗ ನಾನು ಫೋ ಗ್ಲೌಸ್ ಹಾಕೊಂಡಿದ್ದೆ, ಹಾಕೊಂಡು ಫೋನನ್ನು ಮೇಂಟೈನ್ ಮಾಡೋದು ಕಷ್ಟ ಆಗ್ತೈತಿ. ಫೈನಲ್ ಲುಕ್ ತೋರಿಸ್ತೀನಿ ಹಚ್ಕೊಂಡಾದ್ಮೇಲೆ ನೋಡ್ರಿ ಗೈಸ್. ಕೈಸಿ ದಿಕ್ರು ಮೈ ಅಚ್ಚಿ ದಿಕ್ರು ನೈ. ಹೆಂಗ್ ಕಾಣಕತ್ತೀನಿ? ಮಸ್ತ್ ಕಾಣಕತ್ತೀನಿ ನೋಡ್ರಿ. ನಾ ಹೆಂಗ್ ಕಾಣಕತ್ತೀನಿ ಅಂತ ಹೇಳಿದ್ರೆ ಗೊತ್ತಾಗಕತ್ತೈತಿ, ಬಟ್ ನಿಮ್ಗೆ ಹೆಂಗ್ ಕಾಣ್ಸಕತ್ತೀನಿ ಅಂತ ಕಮೆಂಟ್ ಮಾಡಿ. ಸೇಮ್ ಟು ಡಿಟ್ಟೋ ಡಿಟ್ಟೋ ನಾನ್ ಹೆಂಗ್ ಕಾಣಕತ್ತೀನಿ ಅಂತ ಅಂದ್ ಅನ್ಕೊಂಡಿನಲ್ಲ, ಹಂಗೆ ಯಾರು ಕಮೆಂಟ್ ಮಾಡ್ತಿರಲ್ಲ ಅವ್ರ ಕಮೆಂಟಿಗೆ ನಾನು ರಿಪ್ಲೈ ಮಾಡ್ತೀನಿ. ಸೊ ಫೈನಲ್ ಲುಕ್ ಅಲ್ಲ ಇದು, ಆಮ್, ಈಗ ಕಂಪ್ಲೀಟ್ ಆಗ್ಯದ. ಒಣಗ್ಸ್ಕೋಸಲಂದೆ ಫ್ಯಾನ್ ಕೆಳಗೆ ನಿಂತೀನಿ ನಾನು. ನೋಡಮ್ಮ ಏನಾಗ್ತೈತಿ, ಆ, ಎಷ್ಟೊತ್ತಿಗೆ ಒಣಗ್ತೈತಿ, ಯಾವಾಗ ಸ್ನಾನ ಮಾಡ್ತೀನಿ ಗೊತ್ತಾಗ್ತೈತಿ ಇವತ್ತು. ಆದ್ಮೇಲೆ ಫೈನಲ್ ಲುಕ್ ಏನಂತ ತೋರಿಸ್ತೀನಿ. ಗೈಸ್, ಫೈನಲ್ ಲುಕ್ ಹಿಂಗ್ ಬಂದೈತಿ ನೋಡ್ರಿ. ಸಿ, ಸಾರಿ, ಆ್ಯಕ್ಚುಲಿ ಸ್ನಾನ ಮಾಡಿದ ತಕ್ಷಣ ಇದಕ್ಕೆ ಓಡೋಡ್ ಹೋದ. ಯಾವ್ದು ಅಂತಂದ್ರ ಹೇಳ್ತೆ, ವೇಟ್. ನಾನು ಅದೇ ಹೇಳತ್ತಿಲ್ಲ, ನನ್ಗ ಇತ್ತೀಚೆಗೆ ಮಾತಾಡ್ತಾ ಮಾತಾಡ್ತಾ ಪದಗಳೇ ನೆನಪು ಹೋಗತ್ತ. ಸ್ಟೇಷನಿಗೆ ಹೋಗಿದ್ದ, ರೈಲ್ವೆ ಸ್ಟೇಷನಿಗೆ. ನಮ್ಮ ಅಕ್ಕವ್ರು ಸೊಲ್ಲಾಪುರ್ಗೆ ಹೋಗಿದ್ರು ಮಾರ್ನಿಂಗ್. ಸೊ ಇನ್ನೊಂದು ಅಕ್ಕಗ ನಾನು ಕ್ಯಾಪ್ಸೂಲ್ ಕೊಡೋದಿತ್ತು ಆ್ಯಂಡ್ ಒಂದು ರಿನಾರು ಪ್ಲಸ್ ಇಂಜೆಕ್ಷನ್ ಕೊಡೋದಿತ್ತು ಅವ್ರಿಗೆ ಪಾಪ. ಕೊಟ್ಟು ಬರೋಣ ಅಂತಂದು ಹೋಗಿದ್ದೆ ಕೊಡಾಕ. ಕೊಟ್ಟ ಬರ ಅವ್ರು ಹಂಗೆ ಹಣ್ಣು ತೊಗೊಂಡ್ ಬಂದಾರಂತ ಅಕ್ಕ ತಗೋ ತಗೊಂಡು ನಾನು ಒಂದೇ ತೊಗೊಂಡು, ಯಾರು ಇಲ್ಲ ತಿನ್ನೋರ್ ಮನೇಲಿ, ಸುಮ್ಮನೆ ಮನೆಗೆ ವೇಸ್ಟ್ ಆಗ್ತದ ಅಂತ ಹೇಳಿ. ನನಗೆ ಫುಲ್ ಆಪಲ್ ಆಗಿರ್ಬೋದು, ಇದಂತವು ಜಾ ಜಾಪಳಕಾಯಿ ಆಗಿರ್ಬೋದು, ಪೂರಾ ಅಪ್ಪಟ ಅಪ್ಪಟ ತಿನ್ನೋದು ಭಾಳ ಇಷ್ಟ. ನಂಗೆ ಕಟ್ ಮಾಡಿ ತಿನ್ನೋದು ಬಂದು ಬಿಲ್ಕುಲ್ ಇಷ್ಟ ಇರಂಗಿಲ್ಲ. ಸ್ವಲ್ಪ ಟೈಮ್ ಆದ್ರೂ ಕಟ್ ಮಾಡ್ಕೊಂಡು ತಿಂತೀನಿ, ಯಾಕಂತಂದ್ರೆ ತಲೆಗೆ ಹೆಂಗ್ ಬರ್ತದ ಹಂಗೆ. ಆ್ಯಂಡ್ ಹೇರ್ಸ್ ನೋಡ್ರಿ ಇವತ್ತು ಮ್, ಎಷ್ಟು ಸ್ಮೂತ್ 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 ಆಗ್ಯಾವ. ಭಾಳ ಇಷ್ಟ ಆಗಕತ್ತ. ಡೈ ಯಾವಾಗ್ಲೂ ಎವ್ರಿ ಟೈಮ್ ನಾನು ಸ್ನಾನ ಮಾಡಿದಾಗ ಕರ್ಲಿ ಕರ್ಲಿ ಆಗ್ಬಿಡ್ತಿದ್ವು ಹೇರ್ಸ್. ಬಟ್ ಇವತ್ತು ನೋಡ್ರಿ ಸ್ಟೇಟ್ ಆ್ಯಂಡ್ ಒಂಥರ ಡಿಫ್ರೆಂಟ್ ಸ್ಮೂತ್ ಅನ್ಸಾಕತ್ತೆ ಇಟ್ಕೊಂಡ್ರೆ. ಭಾಳ ದಿನ ಆಗಿತ್ತು, ಹಾಸ್ಟೆಲ್ದಾಗ ಇದ್ದಾಗ ಹಚ್ಕೊಂಡಿದ್ದೆ ನಾನು, ಬಿಟ್ಟೇ ಬಿಟ್ಟಿನ ಡ್ಯೂಟಿ ಮಧ್ಯೆ ಒಳಗೆ ನನ್ಗೆ ಪೂರಾ ಆ ನನ್ನ ಕೇರ್ ನಾನು ಮಾಡ್ಕೊಳ್ಳೋದು. ಆ ಸಂದೆ ಇನ್ ಮುಂದೆ ನನ್ನ ಕೇರ್ ನಾನೇ ಮಾಡ್ಕೋಬೇಕಂತ ಹೇಳಿ ಡಿಸೈಡ್ ಮಾಡೀನಿ. ಹಾಗೆ ಇಲ್ಲಿ ನೋಡ್ರಿ, ಆ, ಕಲ್ಲಂಗಡಿನೂ ಅರ್ಧ ಕಲ್ಲಂಗಡಿ ತಿಂದೆ ಅವಾಗೆ ಸ್ನಾನ ಮಾಡಿ ಬಂದ್ಮೇಲೆ. ಇಲ್ಲ, ಸ್ನಾನ ಮಾಡಿ ಬಂದ್ಮೇಲೆ ಅಲ್ಲ, ಅವಾಗಲೇ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಮಲ್ಕೊಂಡಾದ್ಮೇಲೆ ಎದ್ದ.
ಎದ ಮೇಲೆ ಸ್ವಲ್ಪ ತಿಂದು ಸ್ನಾನ ಮಾಡಿ ರೈಲ್ವೆ ಸ್ಟೇಷನ್ಗೆ ಓಡೋಡೋಡು ಹೋಗಿ ಅಕ್ಕಗೆ ಭೇಟಿಯಾಗಿ ಬಂದು. ಅವ್ರ ಆ ಕಡೆ ಬಸ್ ಸ್ಟ್ಯಾಂಡಿಗೆ ಹೋದ್ರೆ ನಾ ಈ ಕಡೆ ಬಂದೆ. ಏನು ಗೊತ್ತಾ, ನನ್ಗೆ ಕಲ್ಲಂಗಡಿ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ಇದು ಫ್ರಿಜ್ನೊಳಗೆ ಇಟ್ಟಿದ್ನೆಲ್ಲ ತಣ್ಣಗಾಗೈತೆ. ಆ್ಯಂಡ್ ಅದ್ರದ್ದು ವಾಟ್ರ್ ಇರ್ತದಲ್ಲ, ಅದು ಇನ್ನೂ ಸ್ವೀಟ್ ಇರ್ತದೆ. ಅದು ಕುಡ್ದ ಕುಡಿಯಾಕತ್ತಿದ್ದೆ, ಲಾಸ್ಟ್ ಫೈನಲ್ ಮುಗೀತಲ್ಲ ಅದಕ್ಕೆ. ಯಾರು ನೋಡಿದವ್ರು ಈ ವಿಡಿಯೋ ಏನಪ್ಪ ಬಕಾಸುರ ವಂಶದ ಕೆಳ ಏನಂತಾರಪ್ಪ ಕೇಳನ್ಕಿ ಹಂಗೆಲ್ಲ ಏನು ಅನ್ಕೋಬೇಡ್ರಿ. ಈ ಥರ ಎಲ್ಲನೂ ತಿನ್ನಂಗಿಲ್ಲ ನಾನು, ಕಲ್ಲಂಗಡಿ ಹಣ್ಣು ಅಷ್ಟೇ ತಿನ್ನೋದು ಹಂಗೆ. ಸಿಕ್ಕಾಪಟ್ಟೆ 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 ಇಷ್ಟ ನನ್ನ ಕಲ್ಲಂಗಡಿ ಅಂದ್ರೆ ಅದಕ್ಕೆ. ಹಾಂ, ಗುಡ್ ಈವ್ನಿಂಗ್ ಗೈಸ್. ಸಂಜೆ ಆಯ್ತು, ಮಾತಾಡ್ತಾ ಮಾತಾಡ್ತಾ ಮನ್ಯಾಗ ಆ ಕಡೆ ಈ ಕಡೆ ಓಡಾಡ್ತಾ ಓಡಾಡ್ತಾ ಅದು ಮಾಡ್ತಾ ಇದು ಮಾಡ್ತಾ ಸಂಜೆನೇ ಆಯ್ತು. ಅವನು ಅವನು ಒಂದ್ ಸೆಕೆಂಡ್ ನೋಡಿರ್ಬೋದು, ಇದು ಹಿಂದಿದ್ದು ಬಾಯ್ಸ್ ಹಾಸ್ಟೆಲ್ ಅಂತೇಳಿ. ನಮ್ಮ ಅಣ್ಣ ತಮ್ಮಂದ್ರು ಇರ್ತಾರ ಅಲ್ಲಿ, ಇದ್ದವರೆಲ್ಲ ಒಳ್ಳೆಯವರು ಆಕ್ಚುಲಿ. ಹೇಳ್ತಾರ ಬಾಯ್ಸ್ ಹಾಸ್ಟೆಲ್ ಬಾಜು ಇದ್ದವರು ಯಾರು ನೆಮ್ಮದಿ ಆಗಿರಂಗಿಲ್ಲ, ಯಾಕಂದ್ರೆ ಬಾಯ್ಸ್ ಚಲೋ ಇರಂಗಿಲ್ಲ ಹಂಗೆ ಅಂತ ಹೇಳಿ. ಬಟ್ ಅದ್ರ ಬಾಜುನೇ ಐತಿ ಖರೆ, ನಮ್ಗೆ ಇದುವರೆಗೂ ಯಾವುದೇ ತರ ಆ, ಇದು ಆಗಿಲ್ಲ. ಇಲ್ಲಿರೋ ಅಣ್ಣ ತಮ್ಮಂದ್ರೆಲ್ಲ ಚಲೋ ಅದಾರ ಆಕ್ಚುಲಿ ಹೇಳ್ಬೇಕಂತಂದ್ರ. ಆಕ್ಚುಲಿ ಅದು ಸ್ಟಾರ್ಟ್ ಆಗಿ ಒಂದು ಆಗಿರ್ಬೇಕು ಒಂದು ಟೂ ತ್ರೀ ಇಯರ್ಸ್ ಆಗಿರ್ಬೇಕು, ತ್ರೀ ತ್ರೀ ಇಯರ್ಸ್ ಮೇಲೆನೆ ಆಗಿರ್ಬೋದು, ನಂಗೆ ನೆನಪಿಲ್ಲ. ಈ ಗಾಯ್ಸ್, ನನ್ನ ಲಾಗ್ನ ಇಲ್ಲಿಗೆ ಕಂಪ್ಲೀಟ್ ಮಾಡಕತ್ತೀನಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗ್ರಿ. ನಿಮ್ಮ ಸಪೋರ್ಟ್ ನನಗೆ ಅತ್ಯಮೂಲ್ಯವಾಗೈತಿ ಗೈಸ್. ಸೊ ನನ್ನ ಇಷ್ಟೆಲ್ಲ ಬೆಳೆಸಿರಿ, ಇನ್ನ ಸ್ವಲ್ಪ ಬೆಳೆಸಿರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ, ಅತಿ ಆಸೆ ಅಂತ ಅನ್ಕೋಬೇಡ್ರಿ, ಸ್ವಲ್ಪ ಸಣ್ಣ ಆಸೆ ಅಷ್ಟೇ. ಸೊ ಗೈಸ್, ನನ್ನ ಲಾಗ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ಲತ್ತೀನಿ, ಯಾಕಂದ್ರೆ ಈವ್ನಿಂಗ್ ಆಯ್ತು, ಭಾಂಡೆ ಹಿಟ್ಟಿನಲ್ಲಿ ಭಾಂಡೆ ತೊಳಿಬೇಕು, ಕಸ ಗುಡಿಸ್ಬೇಕು, ಅಡಿಗೆ ಮಾಡ್ಬೇಕು ಆ್ಯಂಡ್ ಡ್ಯೂಟಿಗೆ ಹೋಗ್ಬೇಕು. ಆಲ್ರೆಡಿ ಆರೂವರೆ ಆಗ್ಬಿಟ್ಟೈತಿ ಈಗ. ಇನ್ನ ಇರೋದೇ ನಂಗೆ ಟೈಮ್ ದೀಡ್ ತಾಸು, ದೀಡ್ ತಾಸ್ನಾಗ ಇಷ್ಟೆಲ್ಲ ಮಾಡ್ಕೋಬೇಕು ನಾನು. ಸೊ ಓಕೆ, ಟಾಟಾ, ಬಾಯ್.